ನಮ್ಮ ಪಾರಿ ಎಲ್ಲಿ ಹೋಗಿದ್ದಾಳ ಅಂತ ನನಗೆ ಕಷ್ಟ ಐತೆ ಅಂದ್ರೆ ನನ್ನ ಮುಂದೆ ಹೇಳ್ಕೊಬೇಕ. ಆದ್ರೆ ಮನೆ ಬಿಟ್ಟು ಹೋಗುವಂಥದ್ದು ಏನಾಗಿದ್ದಿತ್ತು ಅದಕ್ಕೆ?
ರೇಣವ ಸಗಣಿ ಚಲಾಕೊಂಟೇನ? ಹುಡುಗ್ಲಿ
ಹಾಲು ಕುಡಿಸಿ ಮಣಗಿಸೀನಿ. ಏನ ಏಳರೊಳಗೆ ಹೋಗಿ ಚಲ್ಲಿ ಬಂದ್ಬಿಡ್ತೀನಿ.
ಊರಾಗ ಏನೋ ಒಂದು ದೊಡ್ಡ ಸುದ್ದಿ ಐತಿ ಕರಿಯವನ ಅದು?
ಏನು ನೀವು ಅಂಕರು ಖಾಲಿ ಕುಂತಿರ್ತೀರವ, ನಮಗ ಮೈ ತುಂಬ ದಗದಿರ್ತಾವು, ನಮಗ ಊರು ಸಬರಿ ಗೊತ್ತಿರಂಗಿಲ್ಲ. ಅದೇನು ನನಗಂಕರು ಗೊತ್ತಿಲ್ಲ, ನೀ ಹೇಳ್ದಾಗ ಗೊತ್ತಾಗತ್ ನೋಡು.
ಅಯ್ಯೇ ನೀ ತೀರ ಮಾಡೋಕಿ ಪರ ಓಡುಗಳ ಅಂತ ಹೌದಾ?
ಯಾಕೆ ಬೋಸಡಿ ಹೇಳ್ದಾಕಿ ನಿನಗ?
ಇಡೀ ಊರ್ ಮಂದಿನ ಗುಬಾಸಕತ್ತತಿ. ಯಾರು ಕೂಡ ರಾತ್ರಿ ರಾತ್ರಿ ಓಡ್ ಹೋಗ್ಯಾಳ ಅಂತೇಳಿ ಅನ್ನಕತ್ತಾರವ. ಅದಕ್ಕೆ ನೀನು ಕೇಳಾಕತ್ತೀನಿ ಕರೇನು ಮತ್ತೆ? ಯಾಕಂದ್ರೆ ನಿಂದು ಪಾರೊಂದು ಜೋರ್ದಾರ್ ಗೆಳತನ ಇತ್ತು, ಅದಕ್ಕೆ ಕೇಳಾಕತ್ತೀನಿ.
ಲಗ್ನ ಆಗಿ ಹೊಟ್ಲಾಗಿಂದ ಯಾರು ಓಡಿ ಹೊಕ್ಕಾರನ? ಏನ್ ಚಂದ ಅಂತ ಮಾತಾಡ್ತೀರಿ ಯವ್ವ, ಇಲ್ಲಿ ಹೋತಂದ್ರ ಹುಲಿ ಹೋತಂತೀರಲ್ಲ, ನಿಮ್ಮ ಬಾಯ ಮಣ್ಣು ಹಾಕ್ರಿ. ಮನ್ಸಿ ಬ್ಯಾಸರಾಗಿ ಇಲ್ಲೇ ಎಲ್ಲೇ ಹೋಗಿರ್ತಾಳ, ಓಡ್ ಹೋಗ್ಯಾಳ ಅಂತೀರಲ್ಲ, ಹೆಂಗ್ ಮಾತಾಡ್ತೀರಿ ಯವ್ವ?
ಊರಾನ್ ಮಂದಿ ಅಂದ್ರಿವ ನಾನೇನು ಅಂದಿಲ್ಲ ಅಂತ ಹುಡುಗಿಯೆಲ್ಲ ನನಗೂ ಗೊತ್ತೈತಿ. ಆದ್ರ ಆಕಿನೂ ಹಂಗತಿ ಮನಿ ಬಿಟ್ಟು ಹೋಗ್ಬಾರ್ದಿತ್ತು ಪಾರವ. ಪಾರವ್ಗ ಏನು ಕೂಳ್ ಕಡಿಮೆ, ನೀರು ಕಡಿಮೆ, ಏನು ಉಡಾಕ್ ತೊಡ ಕಡಿಮೆ, ಉಣ್ಣಾಕ್ ಕಡಿಮೆ, ಎದಕ್ಕೆ ಹೋಗ್ಬೇಕಯ್ಯವ?
ರೊಕ್ಕ ರೂಪಾಯಿ ಸಂತೋಷ ಕೊಡಂಗಿಲ್ಲ ಬೇ. ಪಾಪ ಆಕಿ ಇದೇನ್ ಕಷ್ಟ ಇತ್ತು ಏನೋ, ಸುಮ್ಮನೆ ಬಾಯಿ ಬಂದಂಗ ಮಾತಾಡಕ್ ಹೋಗ್ಬೇಡ ಬೇಚಿಗವ.
ಆದ್ರೆ ಮಂದಿ ಎಲ್ಲ ಬೇರೆ ಬೇರೆ ಮಾತಾಡ್ಕೊಳಕತ್ತಾರ. ಇದು ನಾ ಅನ್ನೋದಲ್ವಾ ಮಂದಿ ಅನ್ನೋದು. ಸಂಗಪ್ಪನ ಕೂಡಿದ್ಲಂತ ಹೌದಾ ಪಾರವ? ಅವನು ಸಂಗಪ್ಪನ ಊರಾಗಿಲ್ಲಂತ, ಅವ್ನು ಕೂಡ ಹೋಗ್ಯಾಳ ಪಾರವ ಅಂತೇಳಿ ಸುದ್ದಿಯವ.
ನಿನ್ನ ಮುಂದೆ ಯಾವ ಕೇಳಲ್ಲ, ಆಕಿನ ಕರ್ಕೊಂಬಾ ಇಲ್ಲಿ. ಜುಟ್ಲ ಹಿಡಿದು ತಿರುಗಿಸಿ ಚಪ್ಪಲದ ಹರಿವಂಗ ಹೊಡೆದು ಬಿಡ್ತೀನಿ. ಯಾರಿಗಾರ ಅನ್ರಿ, ಆದ್ರೆ ನಮ್ಮ ಪಾರೋನ್ ವಿಷಯಕ್ಕೆ ಬಂದ್ರೆ ನಾ ಸುಮ್ಮನೆ ಬಿಡಂಗಿನೇ ಇಲ್ಲ. ಮತ್ತ ಯಾಕೆ ನಿನ್ನ ಮುಂದೆ ಹೇಳ್ದಾಕಿ ಊರ್ ಬೋಸಡಿ?
ಇವ ನಾನು ಮುಂದೆ ಕುತ್ಕೊಂಡು ಜಗಳ ಹಚ್ಚಿತ್ತಂಗಾಗತ್ತವ ಹಂಗ ಅಂದ್ರ ಬಿಡು ಒಬ್ರು. ಅಲ್ಲಲ್ಲೇ ಹುಡುಗಿ, ಮತ್ತು ಸಂಗಪ್ಪನ ಕೂಡಿದ್ದಿದ್ದರ ಖರೇನ ಪಾರವ?
ನೀನು ಹೆಣ್ಮಕ್ಳನ್ನ ಹಾಡಿದ್ದಿ, ಇನ್ನೊಬ್ರು ಹೆಣ್ಮಕ್ಳ ಬಗ್ಗೆ ತಿಳ್ಕೊಲಾರ್ದ ಸುಮ್ಮನೆ ಮಾತಾಡಬಾರ್ದು. ನಮ್ ಬೆನ್ನ ನಮಗ್ ಕಾಣಂಗಿಲ್ಲ, ಇನ್ನೊಬ್ರ ಬಗ್ಗೆ ಅನ್ನಕ್ ಹೋಗ್ಬಾರ್ದು ಚಿಗವ.
ಯಾವ ಮನೆ ತುಂಬ ದಗದೈತಿ ನಂದು, ಬರ್ಲ್ಯಾರೇನ? ಅಯ್ಯ ಇಬ್ರು ಒಂದ ಮಕ್ಕಳಾಗ ಹೇಳ್ಕೊಂತಾರ. ಈಗ ಗೊತ್ತಿರ್ಬೇಕಾ ಸಂಗಪ್ಪನ ಕೂಡ ಹೋಗಿದ್ದು ಅಂದಲ್ಲೇನೆ ಈಗಿನ ಮುಚ್ಕೊಂಡ ಲಡಿಬಿ. ಅದೇನು ಬ್ಯಾಂಕ್ ಇಲ್ಲಾರ್ದ ಹೊಗೆ ಆಡತ್ತಾನ ಊರಾಗ ಮಂದಿಗೆ ಏನು ಗೊತ್ತಿಲ್ಲಾರ್ದ ಮಾತಾಡ್ಕೊಂತಾರ ನಮ್ಮ ಮಂದಿ.
ರೇಣಿ ನಿಂದ್ರಿ ಇಲ್ಲೇ.
ಪಾರಿ ಎಲ್ಲರ ಸಿಕ್ಳನ?
ಇಲ್ಲಲೇ, ಇಡೀ ಊರ ಹುಡುಕಿದೆ, ನನಗೆ ಎಲ್ಲಿ ಸಿಗಲಿಲ್ಲ. ಗೌಡ್ರು ಹುಚ್ಚರಾಕರ ಮಾಡಕತ್ ಬಿಟ್ರ. ಹುಡ್ಕಾಕ್ ಹೊಕ್ಕಿನಿ ಅಂತೇಳಿ ಒಬ್ರ ಹೊಂಟು ಬಿಟ್ರ. ಅದಕ್ಕೆ ಮತ್ತು ಅವ್ರೊಬ್ರನ್ನ ಹೆಂಗೆ ಕಳ್ಸೋದು? ನಾನು ಅವ್ರು ಕೂಡ ಹೋಗ್ಬರ್ತೀನಿ, ಚಕ್ಡಿ ಕಟ್ಕೊಂಡು ಹೋಗ್ಬರ್ತೀನಿ. ಹುಡುಗ ಹುಷಾರು ನೋಡು. ಏನ ಒಂದು 2 ದಿನಕ್ಕೆ ಬರೋದಾಗುತ್ತೋ, ಏನು 3 ದಿನಕ್ಕೆ ಬರೋದಾಗುತ್ತೋ, ಏನೇನು ತಿಂಗಳಾಗುತ್ತೋ, ಹುಷಾರಾಗಿರು.
ಆತು, ನೀವು ಹುಷಾರ್ ನೋಡ್ರಿ. ಅಲ್ಲ ಏನಾರ ಯಾಕಾಗೋಲ್ದಕ್ಕ ಹುಡುಕ್ಯಾಡಿ ಪಾರಿನ ಕರ್ಕೊಂಬರ್ರಿ. ಈ ಬಾಯ ಮಣ್ಣು ಹಾಕ್ಲಿ ಈ ಊರಾನವರು ನೋಡು, ನಮ್ಮ ಪಾರಿ ಬಗ್ಗೆ ಬಾಯಿಗೆ ಬಂದಂಗ ಮಾತಾಡಕತ್ತಾರ, ಇಲ್ಲಿ ಸಲ್ಲದ ಮಾತಾಡಕತ್ತಾರ ನಮ್ಮ ಪಾರಿ ಬಗ್ಗೆ.
ಯಾಕ ಏನಂತ ಏನಂದ್ರು?
ನೋಡ್ರಿ, ಸಂಗನ್ ಕೂಡ ಪಾರಿ ಓಡಿ ಹೋಗ್ಯಾಳ ಅಂತೇಳಿ ಹುಟ್ಟಿಸ್ಬಿಟ್ಟಾರ ನೋಡು. ಅವೇನೋ ಊರಾಗಿಲ್ಲ ಅಂತ, ಅದಕ್ಕೆ ಅವ್ನ ಕೂಡ ಹೋಗ್ಯಾಳ ಅಂತೇಳಿ ಅಭಿಚಾರ ನೋಡ್ರಿ.
ಅವ್ರದ್ದು ಅವ್ರಿಗೆ ಗೊತ್ತಿರಂಗಿಲ್ಲ, ಅದನ್ನೆಲ್ಲ ತಲೆಗೆ ಹಚ್ಕೋಬೇಡ. ಹುಡುಗ ಹುಷಾರು, ನೀವು ಹುಷಾರು ನೋಡು. ನಾ ಬರೋದು ಎಷ್ಟು ದಿನ ಆಗುತ್ತೆ ಏನು, ಮತ್ತು ನಾ ಹೊಂಟಿದ್ದಕ್ಕೆ ನೀ ಏನಾರ ಬೇಸರ ಮಾಡ್ಕೊಳಕತ್ತೇನ?
ಇಲ್ರಿ, ನನಗೇನು ಬ್ಯಾಸರ ಇಲ್ಲ. ಇಬ್ರು ಗಂಡ ಹೆಂಡತಿ ನಮ್ಗೆ ಎಷ್ಟೆಲ್ಲ ಮಾಡ್ಯಾರ. ಅವ್ರ ಕಷ್ಟ ಕಾಲದಾಗ ನಾವು ಆಗೋದು ಬೇಡನ? ಇಲ್ಲ, ಹೋಗ್ಬರ್ರಿ, ನಾ ಹೆಂಗ ಇರ್ತೀನಿ ಹೋರಿ.
ರಾತ್ರಿ ಮತ್ತು ಈಗಿನ ತಿಪ್ಪಮ್ಮನ ಕರ್ಕೊಂಬಕ್ಕೋ, ಒಬ್ಬಾಕಿ ಮಕ್ಕೊಳಕ್ಕೆ ಹೋಗ್ಬೇಡ, ಸುಮಾರು ಮಂದಿ.
ಆಟ ಮಾಡ್ತೀನಿ ತಗೋರಿ. ಹುಷಾರ ಹುಷಾರಾಗ ಹೋಗ್ಬರ್ರಿ ನೀವು. ಇನ್ನೊಂದ್ರಿ, ನಮ್ಮ ಪಾರಿ ಎಲ್ಲಿ ದೂರ ಹೋಗಾಕ ಏನು ದಾರಿನೇ ಇಲ್ಲ. ಆಕಿ ಇಲ್ಲೇ ಇಲ್ಲೇ ಸುತ್ತಮುತ್ತ ಊರಾಗ ಅದಾಳ ಅಂತ ನನ್ನ ಮನಸ್ಸು ಹೇಳಾಕತ್ತತಿ.
ನನಗೂ ಹಂಗೆ ಅನ್ಸಾಕತ್ತೈತಿ, ಸಿಕ್ಕ್ರೆ ಸಾಕಪ್ಪ ಪಾಪ, ಹಂಗೆ ಬೇರೆ ಇಲ್ಲ ಅವರು, ಹೊಟ್ಯಾಗ ಕೂಸು ಬೇರೆ ಬೆಳ್ಯಾಕತೈತಿ, ಬಸರೇನ ಮಗಳು ಏನು ಮಾಡ್ತಾಳೋ ಏನು. ಅಯ್ಯೋ ದೇವ್ರೇ, ಗೌಡ್ರದ್ದು ಅಂಕ್ರು ಕಷ್ಟ ನೋಡೋಕ್ಕಾಗವಲ್ದಲ್ಲಿ. ಯಾ ನಮ್ಮನೆ ಉತ್ತರ ಕಡೆ ಎಬ್ಬಿಸ್ಬಿಟ್ರ ಅವ್ರು ನೋಡೇ ನನಗೊಂಥರ ವಿಚಿತ್ರ ಆಗ್ಬಿಟ್ಟತಿ. ಮತ್ತು ಪಾರೋ ಗುಡ್ಸೇನ್ಯಾರ ಏನಾರು ಸಿಗ್ಲಿಕ್ಕಂದ್ರೆ ಹುಚ್ಚಿಡ್ತತಿ ನಮ್ಮ ಗೌಡ್ರಿಗೆ.
ದುಡುಕಿ ನಿರ್ಧಾರ ತಗೋಬಾರ್ದಿತ್ತು ಬಿಡ ಅದು ಕಸಬರಿಗೆ. ಏನಾರ ಇತ್ತಂದ್ರೆ ನನ್ನ ಮುಂದೆ ಹೇಳ್ಕೊಂತಿತ್ತು, ಯಾಕೆ ಏನು ಆತು ಏನೋ ಯಾರಿಗೆ ಗೊತ್ತು ರೀ. ನನಗೊಂದು ಸಂಶಯ ಐತಿ.
ಏನು?
ನನಗೆ ಅನ್ಸಿದ ಮಟ್ಟಿಗೆ ಆ ಬಸನಗೌಡನ ಬುದ್ಧಿ ಅಂಕರು ಮೊದ್ಲಾಕ ಚಲೋ ಇಲ್ಲ. ಆಕೆ ಗೌಡ ಸೇನಿ ಆ ಬಸನಗೌಡ ಕೂಡಿ ಎಲ್ಲಿ ಬಡದು ಹೋಗದಾರನ ಅಂತ ಅನ್ಸಾಕತ್ತತಿ. ಅವ್ರದ್ದೇನು ಜಗ್ಗರಿ ಜಾಗ ಐತಿ, ಕಡಿ ಕಲ್ಲೇ ತೆಗ್ದು ತೆಗೆದು ಎಲ್ಲಿ ಮುಚ್ಚಾರನ ಅಂತ ಅನ್ಸಾಕತ್ತತ್ರಿ ನನಗೆ.
ಏಹೇ, ಹಂಗೇನ ಆಗಿರಕ್ಕಿಲ್ಲ,
ಯಾಕ ನನಗದ ಸಂಶಯ ಬರಾಕತ್ತತಿ.
ಹಂಗೇನು ಆಗಿರಂಗಿಲ್ಲ, ತೀರಾ ಅಷ್ಟು ಕಠೋರ ಮಂದಿ ಅಲ್ಲ. ಯಾಕಂದ್ರೆ ಅವ್ರ ಮನ್ಯಾಗ ಹುಟ್ಟಿ ಅವ್ರ ಮನ್ಯಾಗ ಬೆಳೆದೀನಿ ನಾನು, ಹಂಗೇನು ಮಾಡಿಲ್ಲ ಅಂತ ಅನಿಸ್ತತಪ್ಪ. ಇಲ್ಲ ಅಂದ್ರೆ ಗೊತ್ತಾಕಿತ್ತು ಗೌಡ್ರಿಗೆ. ಅಮ್ಮಾರದಾರ ಅಲ್ಲನ, ಅಮ್ಮಗರ ಗೊತ್ತಾಕಿದ್ದಿಲ್ಲನ, ಗೌಡ್ರ ಅಮ್ಮಾರ ಬಾ ಬೆರಿಕೆದಾರ ಅವರು.
ಆತು, ನೀವು ಹುಷಾರ್ ನೋಡು. ಒಂದಿಟ್ಟು ಹೊಟ್ಟಿ ನೆತ್ತಿ ಆ ಗೌಡ್ರದು ನೋಡ್ರಿ, ನೀವು ಚಂದಾಗ ತಿನ್ನೋದು ಅನ್ನೋದು ಮಾಡ್ರಿ.
ಹ್ಞೂ ಆತು ಅರ್ಜುನ ಹುಷಾರ. ಹಂಗೇನಾರ ನಿನಗೆ ಕಷ್ಟ ಆತಂದ್ರೆ ಗೌಡ್ರಮ್ಮರ ಹತ್ರ ಹೋಗು, ನನಗೆ ಹಿಂಗಾಗೈತ್ರಿ ಅನ್ನು, ಅವ್ರು ನಿನಗೆ ಸಹಾಯ ಮಾಡ್ತಾರ. ಹಾಂ, ಮತ್ತು ಸೀತಕ್ಕ ಗೌಡ್ಸೇನಾರು ಹಂಗತಿ ಇಲ್ಲ, ಅವ್ರ ಮುಂದೆ ಹೇಳ್ಕೊ.
ಹ್ಞೂ ಆತ.
ಹ್ಞೂ ರೇಣಿ ಹುಷಾರ. ಹಾಂ ಬರ್ಲ್ಯಾ?
ರೇಣಿ, ಅಯ್ಯೋ ಎಂಥದ್ದು ಮಾಡ್ಕೊಂಡ್ಲಲ್ಲಿ ನಮ್ಮ ಪಾರವ? ಸಿಕ್ಳಂತನ ಪಾರವ? ಇಲ್ಲವ ಯವ್ವ, ಎಲ್ಲ ಹುಡುಕ್ಯಾಡಿದ್ರು ಗಾಯ. ಈಗ ನೋಡು, ನನ್ನ ಗಂಡ ಮತ್ತು ಮಲ್ಲಪ್ಪ ಗೌಡ್ರು ಹುಡುಕ್ಯಾಡಕ್ ಹೊಂಟಾರ ನೋಡು. ಮನಿ ಬಿಟ್ಟು ಹೋಗುವಂಥದ್ದು ಏನಾಗಿತ್ತ ಇದಕ್ಕೆ? ಎಲ್ಲಾರ್ಗಿ ಧೈರ್ಯ ಹೇಳ್ತಿದ್ಲು ಪಾರವ್ವ, ಹಿಂಗ್ಯಾಕೆ ಮಾಡಿದ್ಲು? ನನಗೆ ಏನಾರ ಇತ್ತಂದ್ರೆ ಎಲ್ಲ ಹೇಳ್ಕೊಂತಿದ್ಲವ, ಮತ್ತು ಈ ಸತಿ ನನಗೆ ಏನು ಹೇಳ್ಕೊಂದಿಲ್ಲ. ಯಾಕೆ ಹೋದ್ಲು ಏನಯ್ಯವ್ವ?
ಊರಾಗಂಕ್ರು ಮಂದಿ ಬಾಯಿ ಬಂದಂಗ ಮಾತಾಡ್ಕೊಳಕತ್ತಾರ. ಪಾರವ್ವ ಓಡ್ ಹೋಗ್ಯಾಳ ಅಂತ ಹುಟ್ಟಿಸ್ಕೊಂಡಾರ ನೋಡ್ಲಿ. ಹ್ಞೂನವ, ನನಗೂ ಅಂದ್ರು. ನನಗೆ ಅದನ್ನ ಕೇಳಿ ಹೊಟ್ಟಿನ ಉರಿತು. ಯಾರಿಗೆ ಕೇಳಿ ಬಯಸ್ಬೇಕೆಲ್ಲ ನಮ್ಮ ಪಾರಿ ನೋಡಿ ಯವ್ವ, ಕರೆ ಅಂದ್ರೆ ಮನಿ ಬಿಟ್ಟು ಹೋಗಿ ಬಾ ತಪ್ಪು ಮಾಡ್ತ ನೋಡೋದು. ಯವ್ವ, ನಮ್ಮ ಅತ್ತೆ ಅಂಕ್ರು ಅಯ್ಯ ಮಂದಿ ಮನಿ ಮುರಿಯಾಕ ನೋಡಿದ್ಲು, ಈಗ ತನ್ನ ಮನಿನ ಮುರ್ಕೊಂಡ್ಲು ನೋಡಂತೆ. ಆ ನಮ್ಮನಿ ಬೈಯಾಕತ್ತಾಳ ನಮ್ಮ ಪಾರವನ್ನ, ಓಡ್ ಹೋಗ್ಯಾಳ ನೋಡಂತ ಅಂದ್ಲ. ಯವ್ವ, ನನಗೆ ಹೊಟ್ಯಾಕ ಅರ ಕರಸ್ದಂಗ ಆತ್ಲೆ. ಜನದ ಬಾಯಿ ದನದ ಬಾಯಿಲೆ, ಬಾಯಿ ಬಂದಂಗ ಮಾತಾಡ್ಕೊಂತಾರ. ನಾನು ನಮ್ಮ ಅತ್ತಿ ತುಡುಗಿಲಿ ಬಂದೀನಿ, ಅದಕ್ಕೆ ಮತ್ತೆ ಸಾಕೌಚಿಗವನು ಒಂದಿಟ್ಟು ಮಾತಾಡ್ಸ್ಕೊಂಡು ಹೋಗಿ ಬರ್ತೀನಿ ದೇವ. ಪಾಪ ಸಮಾಧಾನಾರ ಮಾಡ್ಬೇಕಾಕಿಗೆ. ಯವ್ವ ಪಾಪ ಆಕಿ ಅಂಕ್ರು ಆ ನಮ್ಮನಿ ಸಂಕಟ ಮಾಡ್ಕೊಳಕತ್ತಾಳವ ಸಾಕೌಚಿಗೋ. ಹೋಬಾ ಹಂಗಾದ್ರ. ನಾನು ತಮ್ಗೆ ತೊಗೊಂಡು ಹೋಗ್ತೀನಂತೆ ಸುಳ್ಳು ಹೇಳಿ ಬಂದೀನಿ. ಯವ್ವ, ನಮ್ಮ ಅತ್ತಿ ಮೊದ್ಲೇಕ ತಾಟ್ಗಿತ್ತಿ, ಆಕೆ ಸುಳ್ಳು ಹೇಳಿ ಬಂದೀನಿ ಯವ್ವ. ಮನ್ಯಾಗ ನಮ್ಮ ಅಪ್ಪನ ಯಾಣಿ ಹಿಂತಿ ಕರ್ಕೊಂಬಂದು ಇಟ್ಕೊಂಡ್ಬಿಟ್ಟ ನೋಡಿ ಈಗ ನನ್ನ ಹೊಟ್ಟೆ ಉರ್ಸಾಕ. ನಂದು ಏನು ಕೇಳ್ತಿ ಅಲ್ಲಲ್ಲಿ ನಮ್ಮ ಪಾರಿ ಎಲ್ಲಾರಿಗೆ ಬುದ್ಧಿ ಹೇಳ್ತಿತ್ತು, ಎದಕ್ಕೆ ಮನಿ ಬಿಟ್ಟು ಹೋಗಿದ್ದ ಅಲ್ಲಿ ಈಕಿ? ಏನ್ ತಿಳಿದು ಹೋಗಿದ್ದ ಹುಚ್ಚಿಗೆಂಡಿ? ಏನ್ ತಿಳಿತೇನವ ಅದಕ್ಕ ಸಮಲ್ಲಕ್ಕ. ಸರಿ ಬರ್ತೀನಿ ನಾನು. ನಿನ್ನ ಇಲ್ಲಿ ಎಲ್ಲಾರು ನೋಡಿಲ್ಲ ಅಂದ್ರೆ ಇನ್ನ ಸುಮ್ಮನೆ ವಟ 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 ಹೆಚ್ಚಿ ಬಿಡ್ತಾ. ಬರ್ಲ್ಯಾ? ಒಂದಿಟ್ಟು ಸಾಕೌಚಿಗ ಮಾತಾಡ್ಸ್ಕೊಂಡು ಆತಾಗ ಹೋಗ್ಬಿಡ್ತೀನಿ. ಆತು. paaru, ಎಷ್ಟು ತಪ್ಪು ಮಾಡಿದಿ ನೀನು, ಮನೆ ಬಿಟ್ಟು ಹೋಗಬಾರ್ದಿತ್ತು. ನಿನಗೇನಾರ ಅಂತ ಕಷ್ಟ ಇತ್ತು ಅಂದ್ರೆ ನನ್ನ ಮುಂದೆ ಹೇಳ್ಕೋಬೇಕಿತ್ತು. ಯಾಕಿಂತ ದುಡುಕಿ ಇಂಥ ನಿರ್ಧಾರ ತಗೊಂಡಿ ನೀನು? ಸೀತಕ್ಕ, ಗುರುಬಸು ನೋಡು ಗುರುಬಸು, ಎಲ್ಲಿ ಹೋಗಿದ್ದ paaru? ಸೀತಕ್ಕ, paaru ಮನೆ ಬಿಟ್ಟು ಹೋಗಾಕ ಅತ್ತಿನ ಕಾರಣ. ಅತ್ತಿ ಮೊನ್ನೆ ರಾತ್ರಿ ಬಾಯಿ ಬಂದಂಗ ಬೀರ್ಲು, ಅದಕ್ಕೆ paaru ಮನ್ಸಿನ ನೋವು ಮಾಡ್ಕೊಂಡು ಹೋದ್ಲು. ನಾನು ಆಕಿಗೆ ಕಾಣಿಸ್ಕೋಬಾರ್ದಂತ ಅನ್ಕೊಂಡಿದ್ದೆ. ಆದ್ರೂ ಪಾಪಕ್ಕೆ ಮನೆ ಬಿಟ್ಟು ಹೊಂಟಿದ್ಲಲ್ಲ, ಆಕಿ ಕಣ್ಣಿಗೆ ಕಾಣಿಸ್ಕೊಂಡೆವ. ಬ್ಯಾಡ ಮನೆ ಬಿಟ್ಟು ಹೋಗಬೇಡ paaru ಅಂತ ಹೇಳಿದ್ರು ಕೇಳಿಲ್ಲ. ನಾನು ತಡಿಬೇಡ ಗುರುಬಸು ಅಂತಂದ್ಲು. ಅಯ್ಯೋ, ನಮ್ಮ ಅತ್ತೆ ಎಷ್ಟು ಸುಮಾರದಾಳ ನೋಡು. ಏನಂದ್ಲು ಗುರುಬಸು ಅತ್ತಿ? ನನ್ನ ಮಗನ ಜೀವನ ಹಾ ಮಾಡಿಟ್ಟಾಕೇನೆ ನೀಲಿ, ಅವ ಅವಂಗ ಇನ್ನೊಂದು ಲಗ್ನ ಮಾಡ್ತೀನಿ, ನನ್ನ ಮಗ ಚಂದಾಗ ನಕ್ಕೊಂತ ಆಡ್ಕೊಂತ ಇರ್ತಾನಂತೇಳಿ ಅಂದ್ಲು. ಗುರುಬಸು, ಮತ್ತೆ ನಿನಗ ಎಲ್ಲಿ ಹೋಗ್ಯಾಳ ಅನ್ನೋದು ಗೊತ್ತೈತೆನಾ? ಇಲ್ಲಕ್ಕ, ಆದ್ರ ನಾ ಆಕಿಗೆ ಒಂದು ಮಾತು ಕೊಟ್ಟಿನಿ, ನಿನಗೇನಾರ ಕಷ್ಟ ಕಾಲ ಬಂತಂದ್ರ ನನ್ನ ಕರಿ, ನನ್ನ ನೆನೆಸ್ಗೋ ಕರಿ, ನಾನು ಬರ್ತೇನೆ ಅಂತ ಹೇಳೀನಿ. ಹೌದಾ? ನಿನಗೆ ಗೊತ್ತಾತಂದ್ರ ಹಂಗಾರ ಹೋಗ್ಬರುನಾ, ಕರ್ಕೊಂಬರುನಾ ಆಕಿನ? ಆದ್ರ ಮನೆಯನ್ನವ್ರಿಗೆ ನೀನು ತೋರ್ಸಂಗಿಲ್ಲ ಅಂತ ಮಾತು ಕೊಟ್ಟಿನಕ್ಕ ನಾನು.
ಈಗ ಆ ಮಾತು ಮುರಿಬೇಕಾಗತ್ತ.
ಏನೂ ಆಗಂಗಿಲ್ಲ. ನಾನು ಪಾರ್ವತಿನ ನೋಡಬೇಕು. ಪಾಪ ಈ ಸ್ಥಿತಿಯಾಗ ಎಲ್ಲಿ ಅದಾಳೋ ಏನು.
ಆದ್ರ ಆಕಿ ನೆನೆಸ್ಕೊಂಡ್ರೆ ಮಾತ್ರ ನಾ ಆಕಿ ಎಲ್ಲದಾಳ ಆ ಜಾಗಕ್ಕೆ ಹೋಗಕ್ ಸಾಧ್ಯ ಐತಿ, ಇಲ್ಲಾಂದ್ರೆ ಹೋಗಾಕ್ ಬರಂಗಿಲ್ಲ ಅಕ್ಕ ನನಗ.
ಅಯ್ಯೋ ಶಿವನ, ಏನು ಮಾಡ್ಲೆ ಯವ್ವ. paaru ಎಂಥದ ಕೆಲಸ ಮಾಡ್ಕೊಂಡು ಎಷ್ಟು ಕೆಟ್ಟಕ್ಕಿದಾವ ನೋಡು. ಬೇಕಂತ ಮಾಡ್ಯಾಳ ಆಕಿ. ಆಕಿ ಮನಸ್ಸು ನೂಸು ಅಂತ ಮಾತು ಮಾತಾಡ್ಯಾಳ ಅಂದಲೇ ಮನಿ ಬಿಟ್ಟು ಹೋಗ್ಯಾಳ ಆಕಿ.
ಆಟ ಅಲ್ಲಕ್ಕ, ವಿಷ ಕುಡ್ಸಕ್ ನೋಡಿದ್ಲು, ಅದು ನನಗೆ ಗೊತ್ತಾತ. ಗೊತ್ತಾಗಿ ಅವತ್ತ ನಾ ಆಕಿನ ಬಚಾವ್ ಮಾಡಿದೆ, ಇಲ್ಲ ಅಂದ್ರೆ ಸಾಯಿ ಹೊಡೆದು ಬಿಡ್ತಿದ್ಲ ಅತ್ತಿ ಪಾರುನ.
ಅಯ್ಯೋ, ಮನುಷ್ಯ ರೂಪದಾಗಿರೋ ರಾಕ್ಷಸಿಯರು ಇವರು. ಹೆಂಗಾರ ಮಾಡಿ ಕಂಡಿಡಿ. ನಿನ್ನ ಕೈ ಮುಗಿತೀನಿ, ಕಂಡಿಡಿ ಗುರುಬಸು.
ಆತಕ್ಕ.